ಯತ್ನ ಅಲ್ಲ, ತಾಂತ್ರಿಕ ಕಾರಣದಿಂದ
ತಿರಸ್ಕಾರ ಇವತ್ತು ಅಂದರೆ ನಿಮ್ಮ ತಾಂತ್ರಿಕ ಕಾರಣ ಅಲ್ಲದು. ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನಾನು ಕೊಟ್ಟ ಮೇಲೆ ಅವರು ತಮ್ಮ ವಿಲ್ಲಿಂಗ್ನೆಸ್ ಎಕ್ಸ್ಪ್ರೆಸ್ ಮಾಡಿದರೆ, ಕೊಡ್ತೀನಿ ಅಂತ ಮುಂದೆ ಬಂದರೆ ಅದಕ್ಕಿಂತಲೂ ಮೊದಲೇ ನಂದು ಸ್ವೀಕಾರ ಮಾಡ್ರಿ ಅಂತ ಹೇಳಿದ್ದೀನಿ.
ಸರ್, ಅದು ರಾಜೀನಾಮೆ ಕೊಡೋ ಸ್ಟೈಲೇ ಅಲ್ಲ ಅದು. ಅದು ಬೇರೆ ಏನಿತ್ತು, ಒಂದೇ ಲೈನಲ್ಲಿ ಕೊಡಬೇಕಾಗಿತ್ತು, ಕೈಯಿಂದ ಬರೆದು ಕೊಡಬೇಕಾಗಿತ್ತು.
ನನ್ನ ಇಲ್ಲಿ ನೋಡಿ, ನೀವು ಬೇಕಾದ ಹೇಳ್ತೀರಿ, ನಾನು ಕೊಟ್ಟ ಮೇಲೆ ಅವ್ರು ಕೊಡದೇ ಇದ್ರೆ ಏನು ಮಾಡ್ತೀರಾ?
ಓಕೆ.
ಹಾಂ, ನಾನು ಕೊಡ್ತೀನಿ ಅಂತ ಇವತ್ತು ರಾಜ್ಯದ ಜನರ ಮುಂದೆ ಹೇಳಿದ್ದೀನಲ್ಲ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಈಗ. ಇವತ್ತು I am sticking on to my decision. ಮತ್ತೇನು ಬೇಕು?
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸರ್ Yatnal ಅವ್ರಿಗೆ ರಾಜೀನಾಮೆ ಒತ್ತಡ ಹಾಕ್ತಾ ಇದ್ದಾರೆ, ಬಟ್ ಅವ್ರು ಏನೂ ರೆಸ್ಪಾನ್ಸ್ ಮಾಡಿಲ್ಲ ಸರ್.
ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರ ವಿವೇಚನೆಗೆ ಬಿಟ್ಟಿದ್ದು. ನನ್ನ ಕೆಲಸ ಏನಿತ್ತು, ಅವರೊಂದು ಸವಾಲು ಹಾಕಿದ್ರು, ವಿಶೇಷವಾಗಿ ಶುಕ್ರವಾರನೂ ಡೆಡ್ಲೈನ್ ಹಾಕಿದ್ರು ಅವರು. ಅದಕ್ಕೆ ನನಗೆ ಅನಿವಾರ್ಯವಾಗಿ ಕೊಡಲೇಬೇಕಾಯ್ತು. ಯಾಕಂತಂದರೆ ಸವಾಲು ಸ್ವೀಕಾರ ಮಾಡದೇ ಇದ್ದರೆ ನಾಳೆ ನಾನು ಸಾರ್ವಜನಿಕವಾಗಿ ಮುಖ ತೋರಿಸ್ತಕ್ಕಂಥ ಸ್ಥಿತಿಗೆ ಬರ್ತಿದ್ದಿಲ್ಲ. ಮತ್ತು ಅವರು ಪದೇ ಪದೇ ಇದೊಂದು ಅಪಾರ್ಚುನಿಟಿ ಯೂಸ್ ಮಾಡಿಕೊಂಡು ಸುಮ್ಮನೆ ಅದು ಆಗದೇ ಇರತಕ್ಕಂಥ ಮಾತುಗಳನ್ನು ಆಡ್ತಾ ಹೋಗ್ತಿದ್ರು ಅವರು. ಅದು ಅಕಸ್ಮಾತ್ ಅವರಲ್ಲಿ ಆತ್ಮಸ್ಥೈರ್ಯ ಇತ್ತು, ಒಂದು ಶಕ್ತಿ ಇತ್ತು ಅಂದರೆ ಅವ್ರು ಪ್ರದರ್ಶನ ಮಾಡಲಿ, ನಂದೇನು ಅಭ್ಯಂತರ ಇಲ್ಲ. ಇವತ್ತು ನಾನು ಹೇಳ್ತೀನಿ, ನಾನು ಅವ್ರು ಕರ್ಕೊಂಡೋಗಿ ಸ್ಪೀಕರ್ ಕೊಡ್ತೀನಿ, ಆಯಿತಾ?
ಪಟ್ಟಿಗೆ ಕೊಡಕ್ಕೆ ರೆಡಿ ಇದೀರಿ,
ನಾನು 100% ರೆಡಿ ಇದ್ದೀನಿ.
ಅದು ಸವಾಲು Yatnal ಸ್ವೀಕರಿಸಬೇಕು.
ಸವಾಲ್ ಗಿವಾಲ್ ನಾನು ಹಾಕಿಲ್ಲ, ಸವಾಲ್ ಹಾಕಿದವ್ರಿಗೆ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ನಾನು ಸವಾಲ್ ಹಾಕ್ತಕ್ಕಂಥ ಮನುಷ್ಯನೂ ಅಲ್ಲ. ನಾನು 30 ವರ್ಷ ರಾಜಕಾರಣದಲ್ಲಿ ನೀವು ನೋಡಿದ್ದೀರಿ, ನಾನು ಯಾವತ್ತೂ ಸವಾಲ್ ಹಾಕಿಲ್ಲ. ಮತ್ತು ಸವಾಲ್ ಹಾಕಿದವ್ರಿಗೆ ನಾನು ಸ್ವೀಕಾರ ಮಾಡಿ ಉತ್ತರ ಕೊಟ್ಟಿದ್ದೀನಿ.
ಸರ್, ಬಾಗೇವಾಡಿ ಕ್ಷೇತ್ರ ಜನರು ಅದು ಪಾಕಿಸ್ತಾನ ಅನ್ನೋ ವಿಚಾರಕ್ಕೆ ಒಂದು ರೀತಿ ಅಸಮಾಧಾನ ವ್ಯಕ್ತಪಡಿಸ್ತಾರೆ
ನೋಡಿ, ಅವ್ರು ಅನ್ಬಾರ್ದಿತ್ತು. ಪಾಕಿಸ್ತಾನ ಅಂದರೆ ಏನು? ಪದೇ ಪದೇ ಪಾಕಿಸ್ತಾನ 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 ಜೊತೆ 2 ಸರ್ತಿ ಯುದ್ಧ ಮಾಡಿ ಗೆದ್ದ ಮೇಲೂ ನೀನು ಪಾಕಿಸ್ತಾನ ಹೆಸರು ತಗೊಳ್ಳೋದು ಬಿಡದೆ ಇದ್ರಿ, ಇನ್ನೊಂದು ಸರ್ತಿ ಮಾಡೋಣ, ಅದಕ್ಕೇನಿದೆ? ಆ ಸುಮ್ಮನೆ ಪಾಕಿಸ್ತಾನದ ಒಂದು ನೆಪ ಮಾಡಿಕೊಂಡು ಜನರ ಭಾವನೆ ಕೆರಳಿಸ್ತಕ್ಕಂಥದ್ದು ಸರಿಯಿಲ್ಲ.
ಅಲ್ಲ, ಬಾಗೇವಾಡಿಯನ್ನ ಪಾಕಿಸ್ತಾನಕ್ಕೆ ಹೋಲಿಸಿದ್ದಕ್ಕೆ ಜನ ಅಸಮಾಧಾನ.
ಬಾಗೇವಾಡಿ ಜನರಿಗೆ.
ಅದು ತಪ್ಪಲ್ರಿ, ನಾನೇ ಹೇಳಿದ್ದೀನಲ್ಲ, ಫಸ್ಟ್ ಡೇ ನಾನೇ ಹೇಳಿದ್ದೀನಿ.
ಜಿಲ್ಲಾ ಕಾಂಗ್ರೆಸ್ ಅಲ್ಲಿ ಒಮ್ಮತ ಇಲ್ಲ, ಸಚಿವರ ಮಧ್ಯೆ ಸಾಮರಸ್ಯ ಇಲ್ಲ.
ಇಲ್ಲಿ ನೋಡಿ, ಇದನ್ನು ನೀವು ಫರ್ದರ್ ಸೃಷ್ಟಿ ಮಾಡಬೇಡಿ. ಯಾಕೆ ನಾನು ಈ ಮಾತು ನಿಮಗೂ ಹೇಳ್ತಾ ಇದ್ದೀನಿ ಅಂದರೆ, ಆ ವೇದಿಕೆಯಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ ಅಂತ ನಾನು ಹೇಳೇ ಇಲ್ಲ. ನನಗೆ ಸುವರ್ಣ ಟಿವಿದವರು ನನಗೆ ಪ್ರತ್ಯೇಕವಾಗಿ ಕರೆದಾಗ ನಮ್ಮ ಡಿಸ್ಕಷನ್ನಲ್ಲಿ ಆ ವಿಷಯ ಪ್ರಸ್ತಾಪ ಆಯಿತು. ನಾನು ಇಷ್ಟೇ ಹೇಳಿದೆ, ಅವ್ರು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ, ಬರ್ತಾರಂಥೇಳಿ ಮುಸಲ್ಮಾನ್ ಬಾಂಧವ್ರು ನನಗೆ ಹೇಳಿದರು. ಅವ್ರು ಬರ್ತಾರೆ, ನೀವು ಬರ್ದಿದ್ರೆ ತಪ್ಪಾಗ್ತದೆ ಅಂತ ಹೇಳಿ ಕೂಡ ಹೇಳಿದ್ರು ಅವ್ರು ನನಗೆ. ಅವ್ರು ಬಂದಿಲ್ಲ ಅಂತ ಇಷ್ಟೇ ಪ್ರತಿಕ್ರಿಯೆ ಕೊಟ್ಟಿನಿ ನಾನು. ಅದೇನು ದೊಡ್ಡದಿದೆ
ನಿಮ್ಮ ವಿರುದ್ಧ ದೂರು ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ ಹೈಕಮಾಂಡ್.
ನೋಡಿ, ಇಂಥ 100 ದೂರು ಕೊಟ್ಟರು ನಾನು ಅದನ್ನು ಕೇರ್ ಮಾಡೋದಿಲ್ಲ. ಇದನ್ನು ಆಲ್ರೆಡಿ ಹೇಳಿದ್ದೀನಿ. ಮತ್ತೇನಾದರೂ ಹೇಳ್ಬೇಕಾ?
ಸರ್, ಇದು
ನನ್ನ ಹೆಸರ ಕೇಳೋ ಇದರಲ್ಲಿ ಅಂತ ಹೇಳಿ ಅಂತ ನನ್ನ ಹೆಸರು ಕೇಳತ್ತರ್ತಾರೆ ಅಂತ ಸರ್.
ಹಾಂ, ನಾನು ಯಾರ ಹೆಸರು ಎಳೆದಿಲ್ಲ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರು ಬರ್ತಾರೆ, ನೀವು ಬರಲೇಬೇಕು ಅಂಥೇಳಿ ಮುಸಲ್ಮಾನ್ ಬಾಂಧವರು ಜೊತೆಗೆ ಅವ್ರ ಲೀಡರ್ಸು ನನ್ನ ಹತ್ರ ಬಂದಿದ್ರು. ಆಯ್ತಪ್ಪ, ಅವ್ರು ಬರ್ತಿದ್ರೆ ನಾನು ಬರಲೇಬೇಕು ಅಂತಂದಿದ್ದೇನು ತಪ್ಪ? ಹಾಂ, ತಪ್ಪ? ಅವ್ರು ಬರುವುದಿಲ್ಲ ಅಂತೇಳಿ ನನಗೆ ಹೇಳೇ ಇಲ್ಲ ಅವರು.
ಸಹಜವಾಗಿ ಮಾತಾಡಿ.
ಮತ್ತು ಸಹಜವಾಗಿ ಮಾತಾಡಿದ್ದಕ್ಕೆ ಈ ರೀತಿ ಪ್ರತಿಕ್ರಿಯೆ ಕೊಡೋದಿದ್ರೆ ನಾನು ಭಾಳ ಕೊಡ್ಬೋದು, ಆದ್ರೆ ಅದಕ್ಕೆ ನಾನು ಹೋಗೋದಿಲ್ಲ. ಮತ್ತು ನಿಮಗೂ ಹೇಳ್ತೀನಿ, ನನಗೆ ಜಗಳ ಬೇಕಾಗಿಲ್ಲ.
ಸರ್, ಅಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಇಂದ ಆಯ್ತು ಸರ್.
ನಾನು ಅದು ಅವ್ರ ವಿವೇಚನೆಗೆ ಬಿಟ್ಟಿದ್ದಲ್ರಿ. ನಾನು ಸುವರ್ಣ TV ನ್ಯೂಸ್ನೆಲ್ಲ ಅವ್ರ ಆ್ಯಂಕರ್ ಕೇಳಿದರೆ ಅವ್ರು ಬರಬೇಕಾಗಿತ್ತು, ಬಂದಿಲ್ಲ ಅಂತಂದ್ರೆ ತಪ್ಪದು, ತಪ್ಪದು.
ಅಲ್ಲ, ಇಲ್ಲಿ ಮುಸ್ಲಿಂ ಲೀಡರ್ಸ್ ಅವ್ರು ಬರ್ತಾರೆ ಅಂತ
ಪೂರ್ವ ನಿಯೋಜನೆ.
ಅಲ್ಲ, ಮಿಸ್ಗೈಡ್ ಮಾಡಿದ್ರ ಹಾಗಿದ್ರೆ ಮುಸ್ಲಿಂ ಮುಖಂಡರಿಗೆ ಮಿಸ್ಗೈಡ್ ಆಯ್ತಾ ಇಬ್ಬರು
ಹೇಳಿದ್ರು, ನೀವು ಮಿಸ್ಗೈಡ್ ಮಾಡಿದ್ರ ಅಂತ.
ನಾನು ಮಿಸ್ಗೈಡು ಗೈಡು ಇದ್ರಲ್ಲಿ
ಬಗ್ಗೆ? ಬರ್ತಾರ ಅವರು. ಯಾಕಂದ್ರೆ ಅವ್ರು ಏನ್ ಹೇಳಿದ್ರು ಸರ್, ಎಂ ಬಿ ಪಾಟೀಲ್ರು, ನಾ ಮುಂಚೆನೆ ಹಿಂದಿನ ದಿನ ಬಂದಿದ್ರು ಮುಸ್ಲಿಂ ಮುಖಂಡರು ಕೂಡ, ನಾನು ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ದೆ ಅಂತ ಅವ್ರು ಹೇಳಿದ್ದಾರೆ.
ಅದು ನೋಡಿ, ಅದು ಯಾರು ನನಗೆ ಹೇಳಿದ್ರು ಅವ್ರಿಗೆ ಹೋಗ್ತಾವ ಕೇಳಿದ್ರು ಅವ್ರು ಅದ್ರ ಸ್ಪಷ್ಟೀಕರಣ ಕೊಡ್ಬೋದು.
ಬೆಳಗಾವಿಯಲ್ಲಿ ಸಿಎಂ ಮತ್ತು ಸುರ್ಜೇವಾಲಾ ಹಾ, ನೀವು ಇತ್ತು.
ಇಲ್ಲಿ ನೋಡ್ರಿ, ನನಗೂ ಇತ್ತಲ್ರಿ, ನಮಗೂ ಇತ್ತಲ್ಲ, ನಮಗೂ ಹೋಗ್ಬೇಕಾಗಿತ್ತು. ನನ್ನ ಕ್ಷೇತ್ರ ಜನನೂ ಹೋಗಿದ್ರು, ಎಲ್ಲ ಶಾಸಕರು ಹೋಗ್ಬೇಕಾಗಿತ್ತು. ಮತ್ತು ಹಂಗಾದ್ರೆ ಕಟಕ್ ದೊಂಡ ಯಾಕೆ ಹೋಗ್ಲಿಲ್ಲ, ಅಶೋಕ್ ಮನಗೂಳಿ ಯಾಕೆ ಹೋಗ್ಲಿಲ್ಲ, ಯಶವಂತ ರಾಯಗೌಡ್ರು ಯಾಕೆ ಹೋಗ್ಲಿಲ್ಲ? ಇದು ಒಂದು ಸಹಜ ಪ್ರಕ್ರಿಯೆ. ಇದರಲ್ಲಿ ಏನೋ ಅದನ್ನ ಅಷ್ಟು ದೊಡ್ಡದು ಮಾಡಿ ಇಷ್ಟೆಲ್ಲ ಪ್ರತಿಕ್ರಿಯೆ ಕೊಡೋದು ನನಗೆ ಸಾಧ್ಯನೂ ಇಲ್ಲ, ಅದು ಸಣ್ಣತನ ಅದಷ್ಟೇ. ಓಕೆ.
ಸರ್, ಈಗ ಯುದ್ಧ ಘೋಷಣೆ ಆಗ್ತಕ್ಕಂಥ ಇದು
ಸರ್, ಬಸವನಬಾಗೇವಾಡಿ ಪ್ರತ್ಯೇಕ ಪ್ರಾಧಿಕಾರಕ್ಕೆ ತಹಸೀಲ್ದಾರ್ ಮಟ್ಟದ ಅಧಿಕಾರಿನ ಮಾತ್ರ ಇಟ್ಟದ್ರಿಂದ ಕೂಡಲಸಂಗಮ ಪ್ರಾಧಿಕಾರಕ್ಕೆ ಎಷ್ಟು ಬೆನಿಫಿಟ್ ಅದೋ ಅಷ್ಟಿಲ್ಲ ಅಂತೇಳಿ ಅಲ್ಲಿ ಜನರ ಅಭಿಪ್ರಾಯ.
ಅಷ್ಟಿಲ್ಲ, DC ಅವರು ಆಗಬೇಕು ಅಂತ, IAS ಅಧಿಕಾರಿ ಬೇಕು.
DC ಅವರು IAS ಅಧಿಕಾರಿ ಆಗ್ಬೇಕು, ಮತ್ತು ಅದಕ್ಕೆ CM.
ಅವೆಲ್ಲ ನಾವು ಮಾಡ್ತಕ್ಕಂಥ ಕೆಲ್ಸದ ಮೇಲೆ ಹೋಗ್ತವೆ. ನೀವು IASದವ್ರನ್ನ ಹಾಕ್ಬೋದು, KSದವ್ರನ್ನ ಹಾಕ್ಬೋದು, ಈ ಬೇರೆಯವ್ರನ್ನೂ ಹಾಕ್ಬೋದು. ಬಟ್ ನಾವೇನು ಕೆಲಸ ಮಾಡ್ತೀವಿ, ಈಗ ಬರೇ ಪ್ರಾಧಿಕಾರ ಮಾಡೋದ್ರಿಂದ ಏನೂ ಅಭಿವೃದ್ಧಿ ಆಗೋದಿಲ್ಲ. ಪ್ರಾಧಿಕಾರಕ್ಕೆ ಒಂದು ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾಗ್ತದೆ. ಆ ರಿಸೋರ್ಸಸ್ ನಾನೇ ಮೊಬಿಲೈಸ್ ಮಾಡ್ತಾ ಇದ್ದೀನಿ. ಬಾಗೇವಾಡಿ ಪ್ರಾಪರ್ದಲ್ಲೇ ನಾವು ರಿಸೋರ್ಸಸ್ ಮೊಬಿಲೈಸ್ ಮಾಡಿ ಸರ್ಕಾರ ವೆಲ್ ಆ್ಯಂಡ್ ಗುಡ್ ಏನಾರ ಕೊಟ್ಟರೆ ಭಾಳ ಒಳ್ಳೆಯದು, ಕೊಡದೇ ಇದ್ದರೂ ಅದು ತನ್ನಷ್ಟಕ್ಕೆ ತಾನು ಬದುಕ್ತಕ್ಕಂಥ ಶಕ್ತಿ ತುಂಬತಕ್ಕಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಸರ್, ಖರೀದಿ ಕೇಂದ್ರದ ಅವಧಿ ಬೇರೆ ವಿಸ್ತರಣೆ ತೊಗರಿದ ಮತ್ತು ಇದು ಜೋಳದ.
ಯಾವುದು ಮಾಡ್ತಾ ಇದ್ದೀವಲ್ಲ, ಎಕ್ಸ್ಟೆನ್ಷನ್ನು ಮಾಡಿದ್ದೀವಿ. ಮತ್ತು ಜೋಳ ನಾವು ಈ ವರ್ಷ ನಿಮ್ಗೆ ಗೊತ್ತಿದೆ, ಇಡೀ ರಾಜ್ಯದಲ್ಲಿ 2600 ರೂಪಾಯಿಗೆ ಮಾರ್ತಕ್ಕಂಥ ಜೋಳ ಇವತ್ತು 3400 500 ರೂಪಾಯಿಗೆ ಮಾರ್ಕೊಳ್ತಾ ಇದ್ದಾರೆ. First time in the history ಜೋಳಕ್ಕೆ ಇಷ್ಟು ಬೆಲೆ ಬಂದಿತ್ತು. ಅದು ಏನಾಗ್ತಿತ್ತು ಅಂದರೆ ಪ್ರತಿ ವರ್ಷ ಹೊಸಪೇಟು, ರಾಯಚೂರು, ಬಳ್ಳಾರಿಯವರು ಆಂಧ್ರದ ಹೈಬ್ರಿಡ್ ಜೋಳ ತಂದು ಹಾಕಿ ಅವರೇ ಎಲ್ಲ ಲಾಭ ಮಾಡ್ಕೊಳ್ತಿದ್ರು.
ಬಳ್ಳಾರಿ
ಬಟ್ ಮೊದಲನೇ ಬಾರಿಗೆ ಬೀದರ್ ಹಿಡ್ಕೊಂಡು ಧಾರವಾಡವರೆಗೆ, ಹಾವೇರಿವರೆಗೆ ಜನ ಜೋಳ ಬೆಳೆದವ್ರಿಗೆ ಒಂದು ಬೆಲೆ ಬರಲಿ ಅಂತ ತಿಳ್ಕೊಂಡು ಮೊದಲನೇ ಬಾರಿಗೆ ನಾನು ಪ್ರಯತ್ನ ಮಾಡಿ ಆ ಮೂರು ಜಿಲ್ಲೆಯವ್ರಿಗೆ ನಾವೇನು ನಿಲ್ಲಿಸಿಲ್ಲ. ಅವ್ರ ಕೋಟ ಎಷ್ಟಿತ್ತು ಅವ್ರಿಗೆ ಕೊಟ್ಟು ಮಿಕ್ಕಿದ ಕೋಟಾನ ಈ ಎಲ್ಲ ಜಿಲ್ಲೆಗಳಿಗೆ ಕೊಟ್ಟಿದ್ದೀವಿ. ನಾನು ಇವತ್ತು ಫೈಂಡ್ ಔಟು ಮಾಡಿದ್ದೀನಿ, ಇಡೀ ಉತ್ತರ ಕರ್ನಾಟಕದಲ್ಲಿ ಜೋಳ ಎಲ್ಲರೂ ಮಾರ್ಕೊಂಡಿದ್ದಾರೆ ಈಗಾಗಲೇ, ಅಷ್ಟು ಡಿಮಾಂಡ್ ಇದೆ.
ಸರ್, ಈಗ Yatnal
ಈಗ ಕೇಂದ್ರ ಸೂಚನೆ ಕೊಡಿ ಸರ್, ರಾಜ್ಯ ಸರ್ಕಾರ.
ನೋಡಿ, ಯಾವಾಗ ಪಾಕಿಸ್ತಾನದವರು ಇಂಥ ಕುಹಕ ಶಕ್ತಿಗಳಿಗೆ ಸ್ಫೂರ್ತಿ ಕೊಡ್ತಾರೆ ಅವಾಗ ನಾವು ಅವರಿಗೆ ಉತ್ತರ ಕೊಡಲೇಬೇಕು. ಅದು ಯಾವುದೇ ಪಕ್ಷ ಇರಲಿ, ಬೇರೆ ಥರ್ಡ್ ಫ್ರಂಟೇ ಇರಲಿ, ಕೊಡಲೇಬೇಕು, ಉತ್ತರ ಕೊಡಲೇಬೇಕು. ಯಾಕಂತಂದರೆ ಇದಕ್ಕೊಂದು ಇತಿಶ್ರೀ ಹಾಡಲೇಬೇಕು. ಈಗ ಒಂದು ಒಳ್ಳೆ ಟೈಮ್ ಬಂದಿದೆ, ಉತ್ತರ ಕೊಟ್ಟರೆ ಕೇಂದ್ರ ಸರ್ಕಾರದ ಜೊತೆ ಇಡೀ ದೇಶದ ಜನ ಇರ್ತಾರೆ. ಪಕ್ಷಗಳು ಬಿಟ್ಬಿಡಿ, ಪಕ್ಷಗಳು ಇರ್ತವೆ, ಇವತ್ತು ನಾಳೆ ಇರೋದಿಲ್ಲ. ಆದರೆ ಎಲ್ಲ ಜನರ ಆಸೆ ಇದೆ ಇಂಥವ್ರಿಗೆ ಒಂದು ತಕ್ಕ ಉತ್ತರ ಕೊಡ್ಬೇಕಂಥೇಳಿ. ಮತ್ತು ಇಸ್ರೇಲ್ದಲ್ಲಿ ಆಗಲಿಲ್ವಾ, ಅದು ನೋಡೋಣ, ಅದು ಆಗ್ಬೇಕಂತ ನಾನು ನಿರೀಕ್ಷೆ ಮಾಡೋದಿಲ್ಲ. ಬಟ್ ಇಂಥ ಜನರಿಗೆ ಒಂದು ಉತ್ತರ ಕೊಡಬೇಕಾದಂಥ ಅವಕಾಶ ಭಾರತಕ್ಕೆ ಬಂದಿದೆ, ಕೊಟ್ಟರೆ ಒಳ್ಳೆಯದು.
ಸರ್, ಕೆಲವು ರಾಜಕಾರಣಿಗಳು ರಫೇಲ್ಗೆ ಕಟ್ಟಿದ ನಿಂಬೆಕಾಯಿ ಒಪ್ಪಿಸ್ತೀರಿ ಅಂತ ಅದನ್ನು ಶೋ ಮಾಡಿ ಅದನ್ನ ಪಾಕಿಸ್ತಾನದ ಮೀಡಿಯಾಗಳು.
ನಾನು ಆ ಎಲ್ಲ ಕಾಮೆಂಟ್ ನಾನು ಮಾಡೋದಿಲ್ಲ, ಒಂದು ಸಣ್ಣ ವಿಚಾರ ಅದು.
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ.